ಹೋಗಿದ್ರ?
ಎಲ್ಲಿಗೆ?
ಅಯ್ಯೋ, ಯಾರೋ ದುಡ್ಡು ಹೇಳಿ ನಿಂತಿದ್ದಾರ, ಅಲ್ಲಿ ಹೋಗಿದ ಅಂದೆ.
ಅಯ್ಯೋ ಹೋಗಿದೆ ಕತ್ ಹೋಗು. ಎಲ್ಲೂ 1 ರೂಪಾಯಿ ಹುಟ್ಟಾರ ಕಣಮಿ. ಎಷ್ಟು ಹೇಳು ಕೇಳ್ದಾನೆಯ ತಂದಿ ಏಕ್ ತುಂಬ ಕಾಸಿನ ಸರ ಕೊಟ್ಬಿಡ್ತಲ್ಲ ಆಲ್ಗರಿದು. ಏನಂತಿದ್ದಾರೋ ಏನೋ. ಹೆಂಗೋ ಹೋಗೋದಕ್ಕೆ ಬಿಡ್ಸ್ಕೊಡೋದಂತ ಅಷ್ಟು ಪ್ರಯತ್ನ ಪಟ್ಟರು ಆಗಲಿಲ್ಲ. ಇದ್ದಕ್ಕಿದ್ದಂಗೆ ಬಂದು ಕರ್ಕೊಂಡೆ ಹೊಂಟೋಗ್ಬಿಟ್ರು. ಅದು ಏನಾಗಿದ್ದೋ ಏನೋ ಅಂತ ಅದು ಬೇರೆ ನನಗೆ ಏತ್ನ್ಯಾಗ ಕುಂತದೆ. ಹೋಗತ್ತಾಗೆ.
ಅಲ್ಲ, ಕೇಳ್ತೀನಿ ಕೇಳ್ತೀನಿ, ಆಯ್ತದೆ ಆಯ್ತದೆ ಅಂದೆಲ್ಲ, ಮತ್ತೆ ಇವತ್ತು ಕೊಡ್ತೀನಿ ಅಂದಿದ್ರಲ್ಲ, ಬಿಡ್ಸ್ಕೊಂಡು ಹೋಗಾರೆ ಕಾಸಿನ ಸರವ ಕೊಟ್ಬಿಟ್ಟು ಬರ್ಬೋದಾಗಿತ್ತು. ಅಲ್ಲ, ಇನ್ನವ್ರು ಅತ್ತೆ ಗಿತ್ತೆಯವ್ರು ಗೊತ್ತಾದ್ರೆ ಏನನ್ನಕ್ಕಿಲ್ಲ, ಹೇಳ್ದಂಗೆ ಕೇಳ್ದಂಗೆ ಕೊಟ್ಟಿದೆಯಲ್ಲ ಅಂತ ಬೊಯ್ಯಕ್ಕಿಲ್ವಾ ನಮ್ಮಂಗೆ ಅಲ್ವಾ?
ಓ ಇನ್ನೇನು ಮತ್ತೆ ಇನ್ನೇನು ಬೊಯ್ದನೆಯ ಸುಮ್ಮನೆ ಬಿಟ್ಟಾರ?
ಅಯ್ಯೋ ಕಾಣಕ ಹೋಗ್ಮರೆ, ಇರೋನೊಬ್ಬ ಮಗ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ.
ಆ ಬಡ್ಡೆದನ್ ಸುದ್ದಿ ಎತ್ಬೇಡ ಅಂತ ನಿಂಗೆ ಎಷ್ಟು ಸತಿ ಹೇಳಿದೆ ನಾನು? ಎಷ್ಟು ಸತಿ ಹೇಳಿದನು? ಅವ್ನು ಸತ್ತೋಗನ ಅನ್ಬಿಡ್ತಾನೆ. ಇರೋದೇ ಇಬ್ಬರಳ್ಳಿನ ಮಕ್ಳು ನಾವು ಅಂತ ಹೇಳಿರೋದು. ಸತ್ತೋಗನ್ನ ಪಾಲ್ಗೆ ಅವನು ಕಟ್ಕೊಂಡ್ಮೇಲೆ ಎತ್ತಿ ಕರ್ಕೊಂಡು ಹೊಟ್ಟೋದು ನನ್ನ ಮಗ. ಅವ್ನು ಇದ್ರಷ್ಟು ಬಟ್ರಷ್ಟು ಅವ್ನು ಸುದ್ದಿ ಯಾಕೆ? ಅವ್ನ ಮಾತ್ಯಾಕೆ ನಿನಗೆ? ನಾನು ಎಷ್ಟು ಸತಿ ಹೇಳಿದೆ ನಾನು ಹೆಸ್ರು ಎತ್ಬೇಡ ಮನೆ ಒಳಗೆ ಅಂತ? ಹಾಂ.
ಅಯ್ಯೋ ಹೋಗತ್ತಾಗೆ, ಆ ನನ್ನ ಮಗ ಒಬ್ಬ ಸರಿಯಾಗಿದ್ದರೆ ನಮ್ಗೆ ಈ ಪರಿಸ್ಥಿತಿ ಬತ್ತಿತ್ತಿಲ್ಲ. ನನ್ನ ಮಗಳನ್ನ ಪೆದ್ದನ್ ಮದುವೆ ಮಾಡೋ ಅವಶ್ಯಕತೆ ನಿಂತಿತ್ತಿಲ್ಲ ಕಣ್ ಹೇಳು. ಅವನೊಬ್ಬ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಜವಾಬ್ದಾರಿ ಹೊತ್ಕೊಂಡು ಮಾಡ್ಕೊಂಡಿದ್ರೆ ನಮ್ಗೆ ಯಾಕೆ ಈ ಸಂಕಟ? ಪುಣ್ಯಾತ್ಮರ ಮಕ್ಕಳು ಒಳ್ಳೆಲ್ಲ ಮಾಡಕ್ಕಿಲ್ವಾ? ಮೊದಲು ಪ್ರೀತಿಸಿನಿ, ಇಬ್ರು ತಂಗಿಯರ್ ಕೈ ಬಂದಿರೋ ತಂಗಿಯರಿದ್ರುವೆ ಪ್ರೀತಿಸಿನಿ ಮದುವೆ ಆಯ್ತೀನಿ ಅನ್ಕೊಂಡು ನಿಂತ್ಕೊಂಡ. ಆಯ್ಕೆ ನಾನು ತಂದಿದ್ಕೆ ತಂಗಿಯರ ಮದುವೆ ಮಾಡ್ಬಿಟ್ಟು ಹಾಗೆ ಸುಮ್ಕಿರಪ್ಪ ಅಂದಿದ್ಕೆ ಮನೆನೇ ಬಿಟ್ಟು ಹೋದ. ಇಂಥ ಮಕ್ಕಳನ್ನ ಎತ್ಕೊಂಡು ಥೂ ಏನು ಮಾಡೋಕ್ಕಾಗತ್ತಾಗೆ. ನನ್ನ ಮಗಳಾರೆ ಗಂಡ ಹುಟ್ಟಿದ್ರೆ ಲಕ್ಷ್ಮಿ, ನಮ್ಗೆ ಈ ಕಷ್ಟ ಐತಿತ್ತಿರಕನ್ ಮರೆಯ.
ಈಗಲೂ ಏನಂತೆ, ಆ ಪಟೇಲಪ್ಪ ಬೋಧಿ ಹಾಡ್ದಾಗ ನನ್ನ ಮಗಳು ಕೇಳೋಕ್ಕಾಗ್ದಾನೆ ಕತ್ತಲ್ಲಿರೋ ಕಾಸು ಸರನೇ ಬಿಸ್ಕೊಟ್ಲು. ನಮ್ಮ ಅತ್ತೆ ಏನಂದದು ಎಂತ ಅನ್ನೋದು ಅನ್ನೋ ಯತ್ನೆ ಹಿಂದೆ ಮುಂದೆ ಯತ್ನೆ ಮಾಡ್ತಾನೆ ಕೊಟ್ಲು. ನಮ್ಮ ಅಪ್ಪ ನಮ್ಮ ಅವ್ವನ ಬೋಯ್ತಾನಲ್ಲ ಅಂತ. ಆ ಬಡ್ಡೆದ ಗಂಡು ಮಗ ಹುಟ್ಟಿತಾನೆ, ಏನು ಪ್ರಯೋಜನ? ಬೇವರ್ಸಿ ಬಡ್ಡೆದ ಏನಾದ್ರು ಮಾಡ್ಕೊಳ್ಳಿ ಸುಮ್ಕಿರು, ಸುದ್ದಿ ಎತ್ಬೇಡ. ನಾನು ಹೇಳಿರೋದೇ ಇಬ್ಬರಲ್ಲಿ ಹೆಣ್ಮಕ್ಳು ನನಗೆ ಅಂತ. ಆ ಬಡ್ಡೆದ ಸತ್ತೋಗನೆ ಅಂತ ನನ್ನ ಪಾಲ್ಗೆ. ನೀನು ಅವ್ನ ಹೆಸ್ರು ಎತ್ಬೇಡ ಮನೆಯೊಳಗೆ, ಅದನ್ನ ನೆನೆಸಿ ನೆನೆಸಿ ನನ್ನ ಜೀವ ತೆಗಿತೀಯಲ್ಲ.
ಅಯ್ಯೋ ಇನ್ನೇನು ಮಾಡಿ, ಆ ನನ್ನ ಮಗ ಒಬ್ಬ ಇದ್ದರೆ ಅವನಪ್ಪನ ಯಾವ ಬುದ್ಧಿ ಕಲ್ತಿರ್ ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ಅಂತ ನನಗೆ ಎಷ್ಟು ಯತ್ನೆ ಮರೆಯ. ಎಲ್ಲ ಗಂಡು ಮಕ್ಳು ಎತ್ಕೊಂಡು ಸುಖಪಟ್ರೆ ನಾವು ಹುಟ್ಟುತ್ತವೆ ಸಾಯ ಗಂಟ್ಲು ನಮ್ಮ ಕಷ್ಟ ತಪ್ಪಲಿವಲ್ಲ ಹೇಳು.
ನೋಡಮ್ಮಿ, ದೇವರು ಇನ್ನೂ ಎಷ್ಟು ದಿವ್ಸ ಗಂಟ ಕಷ್ಟ ಕೊಟ್ಟು ನಮಗೆ ನೋಡೇ ಬಿಡೋದು ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಎಷ್ಟು ದಿವ್ಸ ಗಂಟ ದೇವರು ಭಗವಂತ ಎಷ್ಟು ದಿವ್ಸ ಗಂಟ ನಮ್ಗೆ ಪರೀಕ್ಷೆ ಮಾಡೋದು ಮಾಡಲಿ, ಸುಮ್ಮನಿರು. ನಾನುವೇ ಭಾಳ ಯೋಚನೆ ಮಾಡ್ತೇವ್ನಿ. ನನ್ನ ಮಗಳು ಹೆಂಗೋ ನೆಮ್ಮದಿಗಿರತ್ತಕ್ಕೆ ಸೇರ್ಕೊಂಡವಳೆ, ಆ ನೆಮ್ಮದಿ ನಾವೇ ಹಾಳು ಮಾಡಬಾರ್ದು. ಏನು ಮಾಡೋಕ್ಕಾಕಿಲ್ಲ, ಒಂದು ಅರ್ಧ ಎಕರೆಯ ಕೊಟ್ಬಿಡೋದ ಬಿಡು, ಮಾರಾಕ್ಬಿಟ್ಟತ್ತಾಗೆ ಅವಳಿಗಿಸ್ ಕೊಟ್ಬಿಡೋದ. ಕಿರಿ ಹೆಣ್ಣು ಮದುವೆ ಮಾಡ್ಬೇಕಲ್ಲ, ಅದನ್ನ ಹೆಂಗೋ ಇದ್ರೆ ದುಡ್ಡನ್ನು ಮಾಡ್ಬಿಡೋದ.
ಅಲ್ಲಕನ್ ಮರೆಯ, ಇರೋ ಅರ್ಧ ಎಕರೆಲಿ, ಇರೋ ಅರ್ಧ ಎಕರೆಲಿ ನೀನು ಹಿಂಗಂದ್ರೆ ಹೆಂಗೆ ಮರೆಯ? ಇವನು ಕೊಟ್ಬಿಟ್ಟು ಆಮೇಲೆ ಒಟ್ಟಿಗೆ ಏನು ಮಾಡಿ?
ಅದಕ್ಕೆ ಹೆಂಗೋ ಕಾಲ ಕಳೀತದೆ ಬಿಡು, ಹೆಂಗೋ ಕಾಲ ನಡೀತದೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ. ಇರೋ ಗಂಟ ಸತ್ತಿರೋ ಗಂಟ ಕುರಿಯನ್ನ ಅಲಿಯೋ ಮಾಡ್ಕೊಂಡು ಉಣ್ಣೋದು ಸಾ ಅಂತೆ ಕಾಲಕ್ಕೆ ಕೆರೆಯೋ ಬಾವಿಯೋ ತುಂಬ್ದಂಗಿರ್ತವೆ, ಹೋಗಿ ಮುಳುಗ್ಬಿಡೋದು. ಇನ್ನೇನು ಮಾಡಿ? ನಮ್ಮ ಮಕ್ಳಿಗೆ ನಾವು ದಾರಿ ತೋರ್ದ ಇನ್ಯಾರು ದಾರಿ ತೋರೋರು? ನಮ್ಮ ಮಕ್ಳಿಗೆ ನಾವು ದಾರಿ ತೋರ್ದ ಇನ್ಯಾರ ದಾರಿ ತೋರೋರು?
ಅಯ್ಯೋ ನನ್ನ ಮಗದು ಏನು ಸಂಕಟ ಅನ್ಭವಿಸ್ತಾ ಏನೋ. ಅಯ್ಯೋ ಕಣಕನಪ್ಪ ತಗೆ, ಏನು ಮಕ್ಳು ಕಷ್ಟ, ಹುಟ್ಟೋದ್ರು ಕಷ್ಟವೇ, ಮಕ್ಕಳಿಲ್ಲ ಅಂದ್ರೂ ಕಷ್ಟ, ಇದ್ರು ಕಷ್ಟ. ಇವತ್ತು ನನ್ನ ಮಗಳದ್ದು ಏನು ವನವಾಸ ತುತ್ತ ಕುಂತಿದ್ದಳು. ಅಯ್ಯೋ ಅತ್ತೆಯವ್ರಿಗೆ ಗೊತ್ತಾದ್ರೆ ಏನನ್ನಕ್ಕಿಲ್ಲ. ಅಲ್ಲ ಮನೆಗೆ ಬಂದು ಮಗಳನ್ನ ಚೈನ್ ಬಿಚ್ಕೊಂಡು ಕಳ್ಸೋರಲ್ಲ ಅಂದ್ಬಿಟ್ಟು ನಮಗೆ ಮುರುವಾದಿ ಸಿಕ್ಕದ ಮರಿಯ. ಹೆಂಗಾರೆ ಮಾಡಿಯೇ ಹೆಂಗಾರೆ ಮಾಡಿ ಮೊದಲು ಇಸ್ಕೊಟ್ಬಿಡ್ಬೇಕು. ಕೊಟ್ಬಿಡತ್ತಾಗೆ. ಯಾವ ಹೊಲ ಕಟ್ಕೊಂಡೇನು, ನನ್ನ ಮಗಳು ನೆಮ್ಮದಿಯಾಗಿರ್ಲಿ, ಅವಳು ನೆಮ್ಮದಿ ಹಾಳು ಮಾಡೋದು ಬೇಡ, ಯಾರು ಕೊಟ್ಬಿಡು. ಓಹೋ, ಏನಿದು ಬಿತ್ತೆಮ್ಮ, ಈಗ ಬಂದ್ರೆ? ಹ್ಞೂ ಹ್ಞೂ, ಈಗ ಬಂದೆ. ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ, ಚೆನ್ನಾಗಿವಿ. ಅಲ್ಲೇ ನಡ್ಲೆ ಕರ್ಕೊಂಡು ಮನೆಗೆ. ಯಾಕೆ ಬರೋಕೆ ಹೋದ್ರಿ ಬಿಸಿಲಲ್ಲಿ ಹೊಲ್ತಕ್ಕೆ?
ಅಯ್ಯೋ, ಯಾವ ಬಿಸಿಲು ಸುಮ್ಕಿರಪ್ಪ. ನಡ್ರಿ ಬಿತ್ತೆಮ್ಮ, ನಡ್ರಿ ಮನೆಗಾರು ಹೋಗದ. ಹೋಗಿದೆ ಮನೆ ತಕ್ಕೆ ಬೀಗ ಹಾಕಿತ್ತಲ್ಲ, ಅದಕ್ಕೆ ಇಲ್ಲಿ ಬಂದೆ ಕಣ್ ಸುಮ್ಕಿರಿ. ಅಯ್ಯೋ, ನಡೀರಿ ನಡೀರಿ ಮನೆಗೆ, ಬಿಸಿಲು. ಇರ್ಲಿ ಇರ್ಲಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಹೊಸಿ ಮಾತಾಡ್ಬೇಕು ನಿಮ್ ಜೊತೆ.
ಬಿತ್ತಮ್ಮ.
ಅದೇ ಲಕ್ಷ್ಮಿ ಬಂದಿದಾಗ ಅವಳೊಂದು ಕಾಸು ಸರ ಹಾಕ ಬಂದಿದ್ಲು. ಅಯ್ಯೋ ಶಿವನೇ.
ಹ್ಞೂ ಹ್ಞೂ ಬಿತ್ತಮ್ಮ.
ಹೇಳುದು ಲಕ್ಷ್ಮಿ, ನೀವ್ಯಾಕೆ ಗಾಬರಿ ಆಗಿದ್ದೀರಿ? ಏನಿಲ್ಲ ಸುಮ್ಕಿರಿ, ಹೇಳುದು ಕತೆ.
ಏನಂತ ಹೇಳೋದು?
ಅದ್ಯಾರ ಸಾಲ ಕೇಳೋದ್ ಬಂದು ಬೈತೀರಂತಲ್ಲ, ಅಕ್ಕೆನೋ ಕಾಸು ಸರ ಏನೋ ಕೊಟ್ಬಿಟ್ಟಿದ್ದಾಳಂತಲ್ಲ. ಅಯ್ಯೋ ಬಿತ್ತಮ್ಮ, ಅವತ್ತು ಪಟೇಲಪ್ಪ ದುಡ್ಡು ಅದೇ ನಿಮಗೆ ಕೊಡಕ್ಕೆ ಅಂದ್ಬಿಟ್ಟು ನೀವು ಮದುವೆ ಕೊಟ್ಟಿದ್ರಲ್ಲ, ಆ ದುಡ್ಡ ಕೊಟ್ಬಿಡೋದ ಅಂದ್ಬಿಟ್ಟು ಪಟೇಲಪ್ಪ ತಾವು ದುಡ್ಡು ಇಸ್ಕೊಂಡಿದ್ದು 2000. ಅದನ್ನ ಕೊಟ್ಟಿದಾರಲ್ಲ, ನಿಮ್ಗೆ ತಂದು ಕೊಟ್ವಲ್ಲ. ಅದಾದ್ಮೇಲಿಂದ ತಿಂಗಳ ತಿಂಗಳ ಅಚ್ಕಟ್ಟಾಗಿ ಬಡ್ಡಿ ಕಟ್ಕೊ ಹೋಯ್ತಾ ಇದ್ದು. ಒಂದು 2 ತಿಂಗಳು ಆಗಿಲ್ಲ, ಯಾವುದು ಕೈ ಎತ್ತಿಲ್ಲ, ಯಾವಾರ ಆಗಿಲ್ಲ. ನಿಮಗೆ ಗೊತ್ತಲ್ಲ, ನಾವು ಮೆಣಸಿಗೆ ಹಾಕಿದವಾಗ ಎಲ್ಲ ಹೊಂಟೋಯ್ತು. ಒಂದಿಷ್ಟು ಕುಯ್ಕೊಳಕ್ಕಾಗಿಲ್ಲ ಹೊಲದಲ್ಲಿ, ಎಲ್ಲ ಕೊಳತು ಬಿದ್ದೋಯ್ತಾ, ಮಳೆ ಜಾಸ್ತಿ ಆಗ್ಬಿಟ್ಟು. ಅದಕ್ಕೆ ನಾವು ಕೊಟ್ಟಕ್ಕಾಗಿಲ್ಲ ಕಂದ್ಬಿಟ್ಟೆಮ್ಮ. ಬಂದು ಮನೆ ಬಾಗ್ಲಿಗೆ ಏನು ಮಾನ ಮರೋದಿ ಕಳಿಯಕ್ಕೆ ನಿಂತ್ಕೊಬಿಟ್ಟ. ಲಕ್ಷ್ಮಿನೂ ಇದ್ಲಲ್ಲ, ಅವಳು ಮುಂದ್ಗಡೆ ಕೈಲಿ ಬಾಯ್ಲಿ ಅಂತ ಎಲ್ಲ ಬೋಯಕ್ಕೆ ಇಟ್ಕೊಬಿಟ್ನಾ. ಅದಕ್ಕೆ ಲಕ್ಷ್ಮಿಗೆ ಅದೇನು ಅನ್ನಿಸ್ತೋ ಏನೋ, ಏಕ್ ತುಮು ಕಾಸು ಸರ ತಂದು ಪಟೇಲಪ್ಪನ ಕೈಗೆ ಕೊಟ್ಬಿಟ್ಲು. ನಾವು ಬಿಡ್ಸ್ಕೊತೀವಿ, ದುಡ್ಡು ಕೊಟ್ಬಿಟ್ಟು ತಗೊಳ್ಳಿ ಮಡಿಕೊಳ್ಳಿ, ಇನ್ನು ಬೋಯ್ಬೇಡಿ ನಮ್ಮ ಅವ್ವನ ಅಪ್ಪನಿಗೂ ಅಂತ ಕಂಬಿಟ್ಟೆಮ್ಮ. ಏನು ಮಾಡಿರಿ ಆಗ ಹಂಗು ನಾವು ಕೊಟ್ಬಿಡಿ ಪಟೇಲಪ್ಪ, ಕೊಟ್ಟೆಡು ಕುಲ್ಕೋರ್ಗೋ ವೇಣು ಅಂತ ವಿಸ್ಕಬೇಡಿ ಕಣ್ ಪಟೇಲಪ್ಪ ಅಂತ ಅಷ್ಟಂದ್ರುವೆ, ನೀವು ಕಾಸು ಕೊಟ್ಟಾಗ ನಾನು ಕೊಡ್ತೀನಿ ಕಣಮ್ಮ, ಅದೇ ಗಂಟೆ ನಾನು ಕೊಡಕ್ಕೆ ಅಂದ್ಬಿಟ್ಟು ತಕ ಹೊಂಟೆ ಹೋದ. ತಕೊಂಡು ಹೋದ್ಮೇಲಿಂದ ನಾವು ಭಾಳ ಪ್ರಯತ್ನ ಪಟ್ಟು ಬಿರ್ನೆ ಹೋಗೋದಕ್ಕೆ ಬಿಡ್ಸ್ಕೊಟ್ಬಿಡ್ಬೇಕು ಅವಳಿಗೆ ಅಂದ್ಬಿಟ್ಟು ಅವ್ರನ್ನ ಇವ್ರನ್ನ ಸಾಲ ಓಸಿ ಕೇಳಿಲ್ಲ. ಎಲ್ಲೂ 1 ರೂಪಾಯಿ ಉಡ್ತಾ ಇಲ್ಲ ಕಣ್ಬಿಟ್ಟೆಮ್ಮ. ನಿಮ್ದು ಅಮ್ಮ ನೀವು ಬೇಜಾರು ಮಾಡ್ಕೋಬೇಡಿ, ಯಾರ್ಯಾರಿಗೂ ಹೇಳವ್ರೆ, ಯಾವ ವಾರನೇ ಕೊಟ್ಬಿಡಕ್ಕಾಯ್ತದೆ ತಗೆ ಕೊಟ್ಬಿಡೋದು ಅನ್ಕೊಂಡು ಮಾತಾಡ್ಕೊಂಡಿವಿ, ಗಂಡು ಬರ್ತೀವಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ನನ್ನ ಮಗಳಿಗೆ ಏನು ಅನ್ಬೇಡಿ ಕಂಡ್ಬಿಟ್ಟೆವ. ತಪ್ಪು ನನ್ನ ಮಗಳು ಮಾಡಿರೋದು. ಏನೋ ಅಪ್ಪನ ಮನೆಗೆ ಹೋಯ್ತಾವಳೆ ಹಾಕೊಂಡು ಸೋಕಿಯಾಗಿರ್ಲಿ ಅಂದ್ಬಿಟ್ಟು ನೀವು ಹಾಕಿ ಕಳ್ಸೋದನ್ನ ಹಿಂಗೆ ಮಾಡಿದ್ರೆ ಎಂತರಿಗೂ ಕೋಪ ಹತ್ತುತ್ತದೆ. ಬೇಜಾರು ಮಾಡ್ಕೋಬೇಡಿ ಕಣ್ಬಿಟ್ಟೆಮ್ಮ. ಆ ವಿಷಯ ಗೊತ್ತಾಗ್ಬಿಟ್ಟು ಬಂದ್ರೆ ನೀವು ಅಲ್ಲೇ ಕಣ್ಬಿಟ್ಟೆಮ್ಮ, ನೀವು ಒಳ್ಳೆ ಸರಿ ಬಿಡಿ, ನನ್ನ ಏನು ಮನ್ಸು ಅನ್ಕೊಂಡಿದ್ದೀರೋ ರಾಕ್ಷಸಿ ಅನ್ಕೊಂಡಿದ್ದೀರೋ, ಹಂಗಾರೆ ನಮ್ಗೇನು ಮನ್ಸತ್ವ ಇಲ್ಲ ಅನ್ಕೊಬಿಟ್ಟಿದ್ದೀರಾ? ಓ, ಹಂಗಾರೆ ನಮ್ಗೇನು ಕಷ್ಟ ಸುಖ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ನಾವೇ ಕುಡಿಯೋಕೆ ಅಂಬ್ಲಿ ಇಲ್ದಾನೆ, ಮನೆಗೆ ಜಾಗ ಇಲ್ದಾನೆ, ಒಂದು ಸೂರ್ಗೂ ನೆಲೆ ಇಲ್ದಾನೆ ನಾವು ಅನ್ಭವಿಸ್ಕೊಂಡು ನಮ್ಮ ಕಷ್ಟ ಭಗವಂತನ ಗೊತ್ತು, ಗಂಜಿ ಕುಡ್ಕೊಂಡು ಅಂಬ್ಲಿ ಕುಡ್ಕೊಂಡು ನೀರು ಕುಡ್ಕೊಂಡು ಕಾಲ ಕಲ್ದಿರೋರು ನಾವು. ಕಷ್ಟ ಸುಖ ನಮ್ಗೆ ಅರ್ಥ ಆಗಕ್ಕಿಲ್ವಾ? ಅಂತ ಕಷ್ಟ ಬಂದು ನಿಮ್ಗೆ ಹೇಳಿದ್ನ ನಾನು ಮದುವೆ ದುಡ್ಡು ಕೊಟ್ಬಿಡಿ ಅಂದ್ಬಿಟ್ಟು, ನೀವೇ ತನಗೆ ಗಂಡು ಬೆಡ್ತು ತಂದು ಕೊಟ್ಟಿರೋದು, ಸಾಲ ಮಾಡ್ಬಿಟ್ಟು ಯಾಕೆ ಕೊಡ್ಬೇಕಾಗಿತ್ತು ನೀವು? ಹಾಂ, ನಾನು ಕೇಳಿದ್ನ ಹೇಳಿ, ನೀವೇ ತಂದು ಕೈ ತುರ್ಕ್ಬಿಟ್ಟು ಬಂದ್ರಿ. ಆಗ ಬೇಡ ಅನ್ನಕದ ಅಂದ್ಬಿಟ್ಟು ಇಸ್ಕೊಂಬಿಡಿಕಂದೆ ನಾನು. ಇಂಥ ಕಷ್ಟದಲ್ವೇ ನಾವು ಸಹಾಯ ಮಾಡಕ್ಕಿಲ್ಲ ಅಂತಿದ್ನೆ, ಹಿಂಗೆ ತೊಂದರೆ ಆಗದೆ ಹಿಂಗೆ ಪಟೇಲಪ್ಪ ಹಿಂಗೆ ಜೀವ ತೆಗಿತಾನೆ ಅಂತ ಒಂದು ಮಾತು ಹೇಳ್ಬೇಕು ನೀವು. ಒಂದು ಮಾತು ಹೇಳ್ದಾನೆ ನೀವು ಆಗ ನಾವೇನು ಕಟುಕ್ರ ಕಟುಕ್ರ ಬಿಟ್ಟೆಮ್ಮ ಹೇಳಿ ಬಿಗ್ರೆ.
ಹಂಗಲ್ಲ ಕಣವ, ನೀವು ಕೊಡ್ತಿದ್ರಿ ಅಂದ್ಬಿಟ್ಟು ನಿಮ್ಮ ಹಳೆತನ ನಾವು ದುರುಪಯೋಗ ಮಾಡ್ಕೊಳಕ್ಕಾದ್ರ ಹೇಳ್ತೀರಲ್ಲ. ಪಾಪ ಮದುವೆ ನೀವೇ ಖರ್ಚಾಕ ಮದುವೆ ಮಾಡ್ಕೊಂಡು ಹೋದ್ರಿ. ತಿರ್ಗವ ನಮಗೂ ಚಪ್ಪರದಟ್ಟಿ ಖರ್ಚಿಗೆ ಅಂದ್ಬಿಟ್ಟು 2000 ದುಡ್ಡು ಕೊಟ್ರಿ. ಅದನ್ನ ಕೊಟ್ಟಿರ್ಬೋದು ನಾವು. ಅವತ್ತು ನಮ್ಮ ಕಷ್ಟ ಎಷ್ಟಿತ್ತು ಹೇಳಿ. ಹಂಗೆ ನೀವು ಕೊಡ್ತೀರಿ ಕೊಡ್ತೀರಿ ಅಂದ್ಬಿಟ್ಟು ನಾವು ಕೇಳ್ತಾನೆ ಇದ್ರೆ ನಾವು ಮಂತ್ರದ ಬಿತ್ತೇಮ ಹೇಳ್ತೀರಲ್ಲ ನೀವು. ನಿಮ್ಮ ಒಳ್ಳೆತನ ನಾವು ದುರುಪಯೋಗ ಪಡಿಸ್ಕೊಂಡಂಗಲ್ವಾ?
ಅಲ್ಲಕನ್ ಬಿಗ್ರೆ, ನೀವು ಇಲ್ಲಿ ನೆಮ್ಮದಿಯಾಗಿಲ್ಲ ಅಂದ್ರೆ ನನ್ನ ಸೊಸೆ ನೆಮ್ಮದಿಯಾಗಿರಕ್ಕಿಲ್ಲ. ನಮ್ಮ ಅಪ್ಪ ನಮ್ಮ ಅವ್ವ ಅನ್ಕೊಂಡು ಅವಳು ಅಲ್ಲಿ ಕುರಿಕೊಂಡು ಕುತ್ಕೊಂಡಾಗ ನಮ್ಗೆ ಹೆಂಗೆ ನೆಮ್ಮದಿಯಾಗಿರಕ್ಕಲ್ಲ? ನನ್ನ ಸೊಸೆ ನಲ್ಕೊಂಡು ನಲ್ತಾ ಕುತ್ಕೊಂಡ್ರೆ ನಾವ್ ಹೆಂಗೆ ನೆಮ್ಮದಿಯಾಗಿರವೇ? ಹೇಳಿ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಿರಲ್ಲ. ಓ ಸರಿ ಬಿಡಿ. ಅಲ್ಲ, ಕಷ್ಟ ಸುಖಕ್ಕೆ ಒಬ್ರು ಕಷ್ಟಕ್ಕೊಬ್ರು ಆಗ್ನೇಬೇಕು. ಅರಮನೆ ಇದ್ರು ನೆರ್ಮನೆಗೆ ಹೋಗೋ ತಪ್ಪೋಯ್ಕಿರ. ಹಂಗೆ ಎಷ್ಟೇ ಕಷ್ಟ ಇದ್ರು ನೀವು ಇಷ್ಟೊಂದು ಕಷ್ಟ ಅನ್ಬೋಸ್ರು ಒಂದು ಮಾತು ಹೇಳಿ ನೀವಲ್ಲ, ನಮ್ಮನ್ನ ಹೊರಗ್ನವ್ರು ಅನ್ಕೊಂಡ್ರೆ ಹೇಳ್ಬೇಕಾಗಿತ್ತು ಹಿಂಗೆ ಕಷ್ಟ ಆಗದೆ ಅಂತ. ಓ ನೀವು ಸರಿ ಬಿಡಿ. ಸರಿ ತಗೊಳ್ಳಿ, ಹೋಗ್ಬಿಟ್ಟು ಅವ್ರಿಗೆ ದುಡ್ಡ ಕೊಟ್ಬಿಟ್ಟು ಇಸ್ಕೊಬ್ರಾಗಿ ಕಾಸು ಸರ್ವೆ. ಅದು ನಮ್ಮ ಅತ್ತೆ ಅವ್ರ ಅತ್ತೆ ಕೊಟ್ಟಿದ್ದಂತೆ. ನಮ್ಮ ಅತ್ತೆ ನಾನು ಕೊಡ್ತು, ನಾನು ಲಕ್ಷ್ಮಿ ಕೊಟ್ಟೆ. ಅದು ಸಂಪ್ರದಾಯಕವಾಗಿ ಆ ಕಾಲಿನ ಇರೋ ಕಾಸನ್ ಸರ. ಆ ಬೌನ್ ಮ್ಯಾಗೆ ನಾವು ಎಡೆ ಮಾಡ್ತೀವಿ ಅದನ್ನ. ಅದನ್ನೇ ಕೊಟ್ಟುಟ್ಟದೆ ಅದು ಗೊತ್ತಿಲ್ದನೇ. ತಗೊಳ್ಳಿ ಬಿಡ್ಸ್ಕೊಬ್ರಾಗಿ. ಬಿಕ್ತೆಮ್ಮ ಬೇಡ ಕಣ್ ಬಿಕ್ತೆಮ್ಮ, ನಾವು ಹೊಲನೇ ಮಾರ್ಬಿಟ್ಟು ಕೊಡ್ತೀವಿ ಕಣ್, ಸುಮ್ಕಿರಿ, ಹೊಸಿ ಟೈಮ್ ಕೊಡಿ ನಮಗೆ. ಅಲ್ಲ ಕಣ್ ಬಿಕ್ತೆಮ್ಮ, ನೀವು ಸರಿ ಬಿಡಿ. ಓ ಇರೋ ಅರ್ಧ ಎಕರೆ ಮಾರ್ಬಿಟ್ಟು ಆಮೇಲೆ ಏನು ಉಂಡಿರು ಅಟ್ಕೆ ತಗೊಳ್ಳಿ ಸುಮ್ಮನೆ ನೀವು. ಓ
ಬೇಡ ಕಣ್ ಬಿಕ್ತಮ್ಮ, ಬೇಡ. ಈಗ ಆಲೇ ನಿಮ್ಮ ಭಾರ ನಮ್ಮ ತಲೆ ಮೇಲೆ ಬೇಕಾದಷ್ಟು ಅದೇ, ಇನ್ನೂ ಭಾರ ಒರ್ಸ್ಬೇಡಿ.
ಅದೇ ಬಿಗ್ರಂಗಂದಿರಿ, ಒಬ್ರು ಕಷ್ಟಕ್ಕೊಬ್ರು ಆಗ್ಬೇಕು. ಓ ನಮಗೆ ಕಟ್ಟಕ್ರ ಹಂಗಾರೆ ನಮ್ಗೆ ಮನ್ಸತ್ವ ಇಲ್ವಾ? ತಗೊಳ್ಳಿ ನೀವು, ಈಗ ತಗೊಂಡಿರ ಇಲ್ವಾ ಹೇಳಿಗ? ತಗೊಳ್ಳಿ ನೀವು, ಹೋಗೋದೇನು ಬಿಡ್ಸ್ಕೊಬರಾಗಿ. ನಮ್ಮ ಅಕ್ಕನ್ ಗೊತ್ತಿಲ್ಲ, ಅವ್ ಕೊಟ್ಟು ನಾನು ಹೇಳಿಲ್ಲ. ಅವಳು ಕೈ ಕೈ ಅಂತಾಳೆ ನಮ್ಮ ಅಕ್ಕ, ಒಂಥರ ಅತ್ತಳೆ. ಅಕ್ಕೆ ಅವಳಿಗೆ ಹೇಳಿಲ್ಲ. ಎಲ್ಲಿಗೋ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದಿರೋದು. ಬಿರ್ನ ಬಿಡ್ಸ್ಕೊ ಬಂದ್ಬಿಡಿ, ನಾನು ತಗೊಂಡು ಊರ್ಗೋಬೇಕು. ಬೇಡ ಕಣ್ ಬಿಕ್ತೆಮ್ಮ, ಬೇಡ, ನೀವು ಇವತ್ತು ಹೋಗೋದು ಬೇಡ, ನಾಳೆಗೆ ಹೋಗಿರಿ ಸುಮ್ಕಿರಿ. ಇಲ್ಲ ಇಲ್ಲ, ನಾಳೆಗೆ ಹೋಗಕ್ಕಾಗಿಲ್ಲ ಕತೆ, ನಾನು ಹೋಗ್ಬೇಕು.
ಲೇ ಹೋಗು, ಏನಾದ್ರು ಮಾಡೋಗು ಬಿಟ್ಗಿ ಬಿಟ್ಟ ನಡ್ರಿ ಮನೆಗೆ ಹೋಗದ.
ಈಗ ನೀವು ಯಾವ ಬಿಟ್ಟು ಬೇಡ ಏನು ಬೇಡ.
ಇಲ್ಲ ಇಲ್ಲ, ನೀವು ಊಟ ಉಣ್ಕೊ ಹೋಯ್ತೀನಿ ಅಂದ್ರೆ ಮಾತ್ರ ನಾನು ಇಸ್ಕೊಳ್ಳೋದು, ಇಲ್ಲ ಇಸ್ಕೊಳಕಿಲ್ಲ.
ಸರಿ ಸರಿ, ಓದ್ಲಂತೆ ಮಾಡ್ಬಿಡಿ, ಉಣ್ಕೊಂಡು ಹೋಯ್ತೀನಿ. ಸರಿ ಬಿಕ್ತೆಮ್ಮ, ಓದ್ಲಂತೆ ಮಾಡ್ತೀವಿ. ಬಿಕ್ತೆಮ್ಮ, ಈ ದುಡ್ಡು ಮಡಿಕೊಳಕಿಲ್ಲ ನಾವು. ಈಗ ಹತ್ತಿ ಹಾಕಿವಲ್ಲ, ಬಂದಾಗ ಬಂದಂಗೆ ಬಂದಂಗೆ ಹೊಸ ಹೊಸಿನೇ ಹೊಸ ಹೊಸಿನೇ ಕೊಡ್ತೀವಿ. ನಿಮ್ದು ಅಮ್ಮ, ನೀವು ಬೇಜಾರು ಮಾಡ್ಕೋಬೇಡಿ. ಬೇಜಾರು ಮಾಡ್ಕೊಳ್ಳೋದಾಗಿದ್ರೆ ನಾನೇ ಯಾಕೆ ಬದ್ಲಿ ದುಡ್ಡು ಕೊಡ್ತಿದ್ದೆ? ತಗೊಳ್ಳಿ, ನಿಮ್ಗೆ ಆದ ಕೊಡಿ, ಸರಿಯಾ? ಈಗ ಸಾಲ ಅಂತಾನೆ ಇಸ್ಕೊಳ್ಳಿ, ನಿಮ್ಗೆ ಆದಾಗ ಎಷ್ಟೆಷ್ಟು ಆಯ್ತದೆ ಹೊಸ ಹೊಸಿ ಹೊಸ ಹೊಸಿನೇ ಕೊಡ್ತೀರಿ, ಸರಿಯಾ?
ಹ್ಞೂ ಸರಿ ಕಣ್ ಬಿಕ್ತಮ್ಮ, ಆಯಿತು.
ಸರಿ ನಡ್ರಿ ಬಿಕ್ತೆಮ್ಮ, ನಡ್ರಿ ಮನೆ ತಕ ಹೋಗೋದವ್ರು ಇಸ್ಕೊ ಬರ್ತಾರೆ, ಅಷ್ಟಕ್ಕೆ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಿ. ಹ್ಞೂ ಸರಿ ಸರಿ ಆಯಿತು ಬಿಕ್ತೆಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.